ಸರ್ ನಮಸ್ತೆ. ಇದು ಒಂದು ಮೆಟ್ಲಿಂಗ್ ರಸ್ತೆ, ಡಾಂಬರ್ ರಸ್ತೆಯಿಂದ ಒಂದು 200 ಮೀಟ್ರು ಮೆಟ್ಲಿಂಗ್ ರಸ್ತೆ. ಗ್ರಾಮ ಎದುರು ಕಾಣಿಸ್ತಾ ಇರೋದು ಗ್ರಾಮ, ದೊಡ್ಡ ಗ್ರಾಮ, 1000 ಕುಟುಂಬ ಇರುವಂಥ ಗ್ರಾಮ. ಮಳವಳ್ಳಿ ಟೌನಿಂದ 4 ಕಿಲೋಮೀಟ್ರ್ ಆಗುತ್ತೆ ಈ ಜಾಗಕ್ಕೆ. 1 ಎಕರೆ 10 ಗುಂಟೆ ಜಾಗ, ತೆಂಗಿನ ತೋಟ. 1 ಎಕರೆ 10 ಗುಂಟೆ ತೆಂಗಿನ ತೋಟ. ಸೊಸ್ಗಳು 7 ವರ್ಷ, 8 ವರ್ಷ, 7 ವರ್ಷ ಸೊಸ್ಗಳು. ಒಂದು ಬೋರ್ ಇದೆ, ಒಳ್ಳೆ ನೀರಿದೆ ಬೋರಲ್ಲಿ. ಜಾಗ ತುಂಬ ಚೆನ್ನಾಗಿದೆ. ಗ್ರಾಮಕ್ಕೆ ಅಟ್ಯಾಚ್ ಅಂತ ಪ್ರಾಪರ್ಟಿ, ಮಳವಳ್ಳಿ ತಾಲೂಕು ಸೇರಿದಂಥ ಪ್ರಾಪರ್ಟಿ ಆಗಿದೆ ಇದು. ಎಲ್ಲ 7 ವರ್ಷ ಸೊಸ್ಗಳು ಎಲ್ಲ ಒಂಬಳ ಬಿಡ್ತಾ ಇದೆ. 1 ಎಕರೆ 10 ಗುಂಟೆ ಜಾಗ. ಮಳವಳ್ಳಿ ಟೌನ್ನಿಂದ 4 ಕಿಲೋಮೀಟ್ರ್ ಆಗುತ್ತೆ. ಬೋರ್ ಇದೆ, ರನ್ನಿಂಗ್ ಬೋರ್ ಇದೆ. ಅದೇ ರನ್ನಿಂಗ್ ಬೋರು ಪಾಯಿಂಟು. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಒಂದು 60 ಸೊಸಿ ಬರ್ತವೆ. ಎಲ್ಲ ಒಂಬಳೆ ಬಿಡ್ತಾಯಿದೆ, ಒಂಬಳೆ ಬಿಡ್ತಾಯಿದೆ, ಫಲ ಬಿಡ್ತಾಯಿದೆ, ಫಲ ಸ್ಟಾರ್ಟ್ ಆಗೈತೆ. ಬೆಂಗಳೂರಿಂದ ಜಾಗಕ್ಕೆ ನಿಮಗೆ 95 ಕಿಲೋಮೀಟ್ರ್ ಆಗುತ್ತೆ. ಮಳವಳ್ಳಿ ಟೌನಿಂದ 4 ಕಿಲೋಮೀಟ್ರ್ ಆಗುತ್ತೆ. ಗ್ರಾಮಕ್ಕೆ ಅಟ್ಯಾಚ್ ಆಗಿದೆ. ಗ್ರಾಮದಿಂದ 24 ಗಂಟೆ ಟೈಮ್ ಕರೆಂಟ್ ಸೌಲಭ್ಯ ಸಿಗುತ್ತೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ. ಭೂಮಿ ರೆಡ್ ಸಾಯಿಲ್.